ಚುನಾವಣೆ ಪೂರಕವಾಗಿ ವಿಶ್ವಾಸ ಕೊಟ್ಟಿದ್ವಿ, ಅದು ಸಂಭ್ರಮವನ್ನು ಇವತ್ತು ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಯಾರ್ಯಾರಿಗೆ ಫಲಾನುಭವಿಗಳಿಗೆ ಸಿಕ್ಕಿಲ್ಲ, ಯಾಕೆಂದ್ರೆ ಹೇಳಿದರು BJP ರಾಜ್ಯಾಧ್ಯಕ್ಷರು ಏನಂತ ಹೇಳಿದರು, 20-30% ವಿಧಾನಸೌಧದೊಳಗೆ ಭಾಷಣ ಮಾಡ್ತಾರೆ ಇವರು, 20-30% ಜನರಿಗೂ ಸೇರಿಲ್ಲ, ಅದು ಭಾಳ ಕಷ್ಟ, ಅದರೊಳಗೆ ಕಮಿಷನ್ ತಿಂತಾರೆ. ಏನು ಕಮಿಷನ್ನ ಎತ್ತಲಿಸಿದಲ್ಲ ಕೈ, ಯಾವನಾರು ಕಮಿಷನ್ ಕೊಟ್ಟಿರೋರು ಕೈ ಎತ್ತರಿ ಅಂತೇಳಿ ಧೈರ್ಯವಾಗಿ ಬರಬೇಕಾಗಿತ್ತು. ಬಡವ್ರಿಗೆ ಈ ಥರ ಮಾತಾಡಬೇಡಿ ನೀವು. ನಾನು ಯಾವುದೋ ಪಕ್ಷದವರು ಅಂತ ಕೇಳಿದ್ನ, ಇಲ್ಲಿ ಯಾವುದೋ ಜಾತಿಯವರು ಅಂತ ಕೇಳಿದ್ನ? ನಾವು ಕೊಡೋದು ಯಾರಿಗೆ? ಎಲ್ಲರಿಗೂ ಕೊಡ್ತೀವಿ. 20-30% ಅಂತ ಹೇಳ್ತಾರೆ. ನಿಮ್ಮ 20 ಕೋಟಿ ತಿಂಗಳ ಬರ್ತಾ ಇದೆ ಈ Shikaripura ಕ್ಕೆ. ಇಡೀ ಜಿಲ್ಲೆಗೆ ಎಷ್ಟಾಯ್ತು ರೀ? ಅದೇನು ಸ್ವಲ್ಪ ಹಣನ? 36,000 ಕೋಟಿ ಈ ವರ್ಷಕ್ಕೆ ಮೀಸಲಾಗಿಟ್ಟಿದ್ದಾರೆ. ಅದನ್ನು ಭಾಳ ಅದ್ಭುತವಾಗಿ ಹೆಮ್ಮೆಯಿಂದ ನಾವು ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀವಿ. ಇದನ್ನು ಯಾರ್ಯಾರು ಕಂಡಮ್ ಮಾಡ್ತಾರೆ ವಿರೋಧ ಪಕ್ಷದವರು, ನಾ ಹೇಳ್ತೀನಿ ಅವರೇ ಕಂಡಮ್ ಆಗೋಗ್ಬಿಡ್ತಾರೆ, ಅವರೇ ಕಂಡಮ್ ಆಗೋಗ್ಬಿಡ್ತಾರೆ. ಇವತ್ತು ನೀವು ಬಾಯಿ ಮುಚ್ಕೊಂಡಿದ್ದಷ್ಟು ನಿಮಗೆ ಶ್ರೇಯಸ್ಸು ಈ ವಿಚಾರದ ಬಗ್ಗೆ. ಯಾಕೆಂದರೆ ನಾವು ಇವತ್ತು ಸಂಭ್ರಮ ಮಾಡ್ತಾ ಇಲ್ಲ, ಅವರಿಗೆ ಸಹಕಾರ ಮಾಡೋದಕ್ಕೆ ಬೂತ್ ಕೊಟ್ಟಿದ್ದೀವಿ, ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಾರೆ. ಅಂದರೆ ಎಷ್ಟು ಪರ್ಸೆಂಟು? ಹಾರ್ಡ್ಲಿ 56,000, ಅದರೊಳಗೆ 400 ಜನರಿ ಅಷ್ಟೇ ಗೃಹಲಕ್ಷ್ಮಿ, 2,000 ಗೃಹಜ್ಯೋತಿ. ಹಂಗಾರೆ ನಾವು ಭಾಷಣ ಮಾಡಿಬಿಟ್ಟು ಹೋಗ್ಬಿಡ್ಬೋದಾಗಿತ್ತಲ್ಲ, ಯಾಕೆ ಭಾಷಣ ಮಾಡಿ ನಾವೇನು ಹೋಗ್ತಾ ಇಲ್ಲಲ್ಲ? ಜನರಿಗೆ ಧೈರ್ಯವಾಗಿ ಹೇಳ್ತಾ ಇದೀವಿ. ಆ ಹೆಣ್ಣು ಮಕ್ಳ ಮೇಲೆ ಬಂದು ನನಗೆ 2,000 ರೂಪಾಯಿ ಬರ್ತಾ ಇದೆ, 1,500 ರೂಪಾಯಿ ವಯಸ್ಸಾಗಿದ್ದು ಬರ್ತಾ ಇದೆ, ನನ್ನ ಮಗಳು ಡಿಸೇಬಲ್ಡ್ ಅವಳಿಗೆ ಬರ್ತಾ ಇದೆ, 5 kg ಅಕ್ಕಿ ಬರ್ತಾ ಇದೆ, ಅಕೌಂಟಿಗೆ ಇನ್ನೂ 174 ರೂಪಾಯಿ ಬರ್ತಾ ಇಲ್ಲ ಅಂತೇಳಿ. ಸೊ ಈ ಅವರು ಹೇಳಿದರು, ತೊಗೊಂಡು ಹೋದ್ರು, ಅಲ್ಲಿ ಕರ್ಕೊಂಡು ಹೋದ್ರು ಬ್ಯಾಂಕಿಗೆ ಹೋಗೋರು ಮಾಡ್ತಾರೆ. ಇಂಥ ಕೆಲಸ, ಇಂಥ ಸಮಾವೇಶಗಳೆಲ್ಲ ಮಾಡಬೇಕು ನಾವು. ನಾನು ಏನು ಕರೆ ಕೊಟ್ಟೆ? ಯಾರ್ಯಾರು ನೀವು ಫಲಾನುಭವಿಗಳಾಗಿದ್ದೀರಿ, ನಿಮ್ಮ ಕರ್ತವ್ಯ ಏನು ಗೊತ್ತಾ? ಇವತ್ತು ಬೇರೆಯವ್ರನ್ನು ಕೂಡ ಫಲಾನುಭವಿಗಳು ಯಾರ್ಯಾರಿಗೆ ಬರಬೇಕು, ಅವ್ರಿಗೆ ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ನೀವು ಮಾಡಬೇಕು ಅಂಥೇಳಿ ನಾನು ಕೂಗನ್ನು ಕೊಟ್ಟೆ. ಯಾಕೆಂದರೆ ಪಕ್ಕದಲ್ಲಿರೋ ಹೆಣ್ಣುಮಕ್ಕಳು ಆ ಮನೆಯಲ್ಲಿ, ಅವ್ರ ಮನೇಲಿ 2,000 ರೂಪಾಯಿ ಬಂದಿಲ್ಲ ಅಂದರೆ ನನ್ನ ವೈಫಲ್ಯ ಆಗ್ತದೆ. ಅದಕ್ಕೆ ನಾನು ಅವ್ರಿಗೆ ಸಹಕಾರ ಬೇಡಿದ್ದೀನಿ. ಯಾಕೆಂದರೆ ಅವ್ರು ಸಹಕಾರ ತೊಗೊಂಡಿದ್ದಾರೆ. ಅವ್ರು ಯಾವ ಪಕ್ಷದವರು ಅಂತ ಕೇಳಬೇಡಿ, ಯಾವ ಜಾತಿಯವರು ಅಂತ ಕೇಳಬೇಡಿ, ಎಷ್ಟು ಮಟ್ಟಿಗೆ ಅವ್ರಿಗೆ ಅರ್ಹತೆ ಇದೆಯಾ ಕೊಡಬೇಕು. ಅದಕ್ಕೆ ಹೇಳ್ತಾ ಇರೋದು ವಿಶ್ವಾಸ ಇದೆ, ಧೈರ್ಯವಾಗಿ ಇದು. ಆದರೆ ಲೋಕಸಭೆಗೆ ಇದು ಆಗ್ತದಾ ಒಳ್ಳೇದು? ನೋ, ಲೋಕಸಭೆಗೆ ಏನಾಗ್ತದೆ ಅಂದರೆ ಈ ಸರ್ಕಾರ ನುಡಿದಂತೆ ನಡೆದಿದೆ, ಲೋಕಸಭೆಯಲ್ಲಿ ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರಕ್ಕೆ ಈ ರಾಜ್ಯದಲ್ಲಿ ಆಶೀರ್ವಾದ ಮಾಡ್ತಾರೆ ಅಂತೇಳಿ ವಿಶ್ವಾಸ ನನಗಿದೆ.